ಮೇಲೆ ಒಂದು ಸ್ವಲ್ಪ ಬೇಳೆ ಹಾಕೀನಿ ರೀ. ಬೇಳೆ ಕುದ್ಲಿಕತ್ತಾವ, ಒಂದು ಥೋಡೆ ರೊಟ್ಟಿ ಮಾಡ್ಬೇಕಲ್ಲತ್ತೀನಿ. ಇವತ್ತು ಒಂದು ಸ್ವಲ್ಪ ಅಕ್ಕಿ ಹಸನ್ ಮಾಡುತ್ತಾಳೆ ನಮ್ಮ ಬೋರು. ಪಾಣೆ ಕೊಟ್ಟು ಅನ್ನ ಮಾಡ್ಬೇಕಲ್ಲತ್ತೀನಿ ರೀ. ಯಾಕಂದ್ರೆ ಹುಡುಗರು ಇವತ್ತು ಸಾಲಿಗೆ ಪಾಣೆದ ಅನ್ನನೇ ಒಯ್ತೀನಿ ಎಲ್ಲಕತ್ತಾರ. ಹಾಗಾಗಿ ಇವತ್ತು ಮುಂಜಾನೆ ಒಂದು ಸ್ವಲ್ಪ ಪಾಣೆದ ಅನ್ನ ಮಾಡ್ತೀನಿ. ಓ ಬ್ಯಾಳಿಗಂತೂ ಒಂದು ಸ್ವಲ್ಪ ಆಚೆ ಕಡೆ ಬೆಂಕಿ ಐತ್ರಿ, ಆಚೆ ಕಡೆ ಇಟ್ಟೀನಿ. ಈಚೆ ಕಡೆ ಒಂದು ಸ್ವಲ್ಪ ಚಹಾ ಮಾಡಕತ್ತೀನಿ ಈಗ. ಒಂದು ಸ್ವಲ್ಪ ಚಹಾ ಮಾಡಿ ಪಾಣೆ ಕೊಟ್ಟು ಅನ್ನ ಮಾಡ್ಕೊಡ್ತೀನಿ ರೀ ಅವ್ರಿಗೆ ಮೊದಲು. ಯಾಕಂದ್ರೆ ಸಾಲಿ ಟೈಮ್ ಆತದ, ದೌಡ ಹೊತ್ತಂತೂ ಭಾಳ ದೌಡ ಏರ್ತದ ರೀ. ಈಗ ಸಾಲಿಗಂತೂ ನೋಡಿ ನೋಡೋದ್ರಾಗ ಒಂಬತ್ತಾಗಿ ಬಿಡ್ತದ. ಮಾಡಕತ್ತೀನಿ ರೀ. ಯಾಕಂದ್ರೆ ಅಲ್ಲ ತಂದು ಭಾಳ ಇಟ್ರೆ ಅಳ ಅಲ್ಲ ಅಂತೂ ಭಾಳ ಅದ ಮನ್ಯಾಗ. ಹಾಗಾಗಿ ದಿನ ಅಲ್ಲ ಹಾಕಿ ಮಾಡ್ತೀನಿ ರೀ ಚಾ. ಅಂತೂ ಇಲ್ಲಿ ಅಡುಗೆ ಮನೆಗೆ ಕೂತು ಹೋಮ್ವರ್ಕ್ ಮಾಡಕತ್ತಾನ ರೀ ಗೌಡು. ಇಟ್ಟಾಡ್ರಿ ನಮ್ಮ ಬೋರು. ಒಂದು ಸ್ವಲ್ಪ ನೆನಿಲಿಕ್ಕೆ ಇಡ್ತೀನಿ ಅವಕ್ಕೆ ಅಕ್ಕಿಗೆ. ನಾ ಹೊಳ್ಕೊತೀನಿ ರೀ. ಉಳ್ಳಿಗಡ್ಡಿ, ಟಮಾಟಿ, ಮೆಣ್ಸಿನ್ಕಾಯಿ, ಒಂದು ಬಟಾಟಿಕಾಯಿ ಇತ್ತು, ಅದಕ್ಕೆ ಬಟಾಟಿಕಾಯಿ ಹಾಕಿನಿ ಹಾಕ್ಬೇಕೆಲ್ಲ ತಿನ್ನೋದಕ್ಕೆ. ಇವೆಲ್ಲ ಇನ್ನೂ ಹುಳ್ಕೋಬೇಕು. ಸುಲ್ದ ಕುಟ್ಟಿನ್ರಿ ಅದಕ್ಕೆ. ಈಗ ಪಾಣ್ಯಕ್ಕೆ ಇಟ್ಟಿನ್ರಿ ಅಂಜರ. ಸ್ವಲ್ಪ ನೀರು ಕಾಸ್ಕೊಂಡು ತೆಕ್ಕೊಂಡಿದ್ರಿ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಅದು ಹೊಳ ತಕ ಒಲಿ ಉರ್ಲಿಕತ್ತಿತ್ತು, ಹಂಗಾಗಿ ನೀರು ಕಾಸ್ಕೊಂಡು ತೆಕ್ಕೊಂಡಿದ್ದ ಕಡಿಗೆ ಕಾದದ್ರಿ. ಈಗ ಒಂದ್ ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕಿನಿ ಅದಕ್ಕೆ. ಉಳ್ಳಾಗಡ್ಡಿ ಎಲ್ಲ ಉದ್ದ ಉಳ್ಳಾಗಡ್ಡಿ ಉದ್ದೆ ಹುಳ್ಕೊಂಡಿದ್ರಿ. ಮೆಣ್ಸಿನ್ಕಾಯಿನೂ ಒಂದು ಸ್ವಲ್ಪ ಒಂದ್ರದಾಗ ಎರಡು ಮಾಡಿ ಹಾಕಿನಿ. ಯಾಕಂದ್ರೆ ಹುಡುಗರು ಸಾಲಿಗೆ ಒಯ್ತಾರಲ್ರಿ, ಇದೇ ಪಾಣಕೊಟ್ಟಾನೇ ಒಯ್ತಿ ಅಂದಿದ್ರು. ಅದು ಹುಡುಗರಿಗಂತೂ ನಮ್ಮ ಜಟ್ಟಗಂತೂ ಹಾಸ್ಕೊಂಡ್ ತಿನ್ಲಿಕ್ಕೆ ಬರಲ್ಲ. ಹಂಗಾಗಿ ಯಾರು ತಿನ್ನೋರಿಗೆ ಮೆಣ್ಸಿನ್ಕಾಯಿ ಒಂದ್ರದಾಗ ಎರಡು ಮಾಡಿ ಹಾಕ್ತಾನೆ ಹಾಕಿದ್ದ. ನಿನ್ನೆನೆ ಒಡೆದ ಹುರ್ಕೊಂಡು ಇಟ್ಕೊಂಡಿದ್ರ. ಯಾಕಂದ್ರೆ ಹಸಿ ಶೇಂಗದ ಕಳಕನ ಚಂದ ಆಗಲ್ರಿ ಅದಕ್ಕೆ. ನೀರು ನೀರು ಅದ್ದಪ್ಲೆ ಅಂತ ಅಂತ ಹೇಳ್ತಾರೆ. ಹುರ್ದಿ ಶೇಂಗದ ಕಳೆ ಬೇರೆ ಹತ್ತವ್ರಿ ಎಣ್ಣೆ ಕುದಿವು. ಹುರ್ದೆ ಇಟ್ಕೊಂಡಿದ್ದ ಮೊದ್ಲೇನೆ. ಈ ಉಪ್ಪು ಇದ್ರಾಗೆ ಪಾಣೆದಾಗೆ ಹಾಕ್ಲಾಗತ್ತೆ ಅಂದ್ರೆ ಮೆಣ್ಸಿನ್ಕಾಯಿಗೆ ಒಂದು ಸ್ವಲ್ಪ ಉಪ್ಪು ಹತ್ತಾವ ಅಂತೇಳಿ. ಯಾಕಂದ್ರೆ ನೀರ್ದ ಹಾಕನ ಮೆಣ್ಸಿನ್ಕಾಯಿ ಅದು ಎಲ್ಲ ಉಪ್ಪು ಉಪ್ಪೇ ಹತ್ತಂಗಿಲ್ಲ ರೀ. ಹಂಗಾಗಿ ಇದ್ರಾಗೆ ಹಾಕೀನಿ. ಇದಕ್ಕೆ ಅರಿಶಿಣ ಅಂತೂ ಹಾಕಂಗಿಲ್ಲ ನಾ, ಯಾಕೆ ಒಂದು ಸ್ವಲ್ಪ ಕಲರ್ ಹಾಕ್ಬೇಕಲ್ಲಗತ್ತೀನಿ. ಹಂಗಾಗಿ ಅರಿಶಿಣ ಹಾಕಿಲ್ಲ ಇದ್ರಾಗ ಎಣ್ಣೆಗಂತೂ. ಟಮಾಟಿ ಬಟಾಟಿ ಅಂತೂ ಚಂದ ಕುದ್ದವ್ರ ಅದೆಲ್ಲ. ಈಗ ಒಂದು ಸ್ವಲ್ಪ ನೀರು ಕಾಸ್ಕೊಂಡು ಇಟ್ಕೊಂಡಿದ್ನಲ್ಲ, ನೀರು ಹಾಕ್ತೀನಿ ಅದಕ್ಕೆ.
ನೀರಾಗ ನೆನೆ ಇಟ್ಟಿದ್ರಿ, ಒಂದು ಸ್ವಲ್ಪ ನೆಂದವು, ಭಾಳ ನೆಂದಿಲ್ಲ. ಈಗ ನೀರಂತೂ ಹೆಸರು ಬಂದವ್ರಿ, ಇದಕ್ಕೆ ಅಕ್ಕಿ ಹಾಕ್ತೀನಿ. ನೆನೆ ಇಟ್ಟಿ ಅಕ್ಕಿ ಅವ್ರಿ ಭಾಳ ದೊಡ್ಡ ಕುದೀತದ, ಹಂಗಾಗಿ ಹೆಸರು ಬರತಕ್ಕ ಇದಕ್ಕೆ ನೀರು ಹಾಕಿದ್ದಿಲ್ಲ ನಾನು. ಇದು ಅಕ್ಕಿ ಹಾಕಿದ್ದಿಲ್ಲ ಹೆಸರು ಬರತಕ್ಕ. ಸ್ವಲ್ಪ ಕಲರ್ಗೆ ನೀರು ಹಾಕಿಟ್ಟಿದ್ರಿ, ಒಂದು ಸ್ವಲ್ಪ ಮ್ಯಾಲ ಅನ್ನ ಆದ್ಮೇಲೆ ಕಲರ್ ಹಾಕ್ಬೇಕಲ್ಲಗತ್ತೀನಿ, ಅದಕ್ಕಾಗಿ ಅರಿಶಿಣ ಹಾಕಿಲ್ಲ ನಾನು. ಅನ್ನ ಅಂತೂ ಕುದಿಲಿಕತ್ತದ್ರಿ ಈಗ ಚಂದಾಗಿ. ನೆನೆ ಇಟ್ಟಿ ಅಕ್ಕಿ ಅಂತೂ ಭಾಳ ದೊಡ್ಡ ಅನ್ನ ಆಗ್ತದ್ರಿ, ನೋಡಿ ನೋಡೋದ್ರಾಗ ಅನ್ನ ಆಗಿಬಿಡ್ತದ. ಇನ್ನು ಈಗ ಹಾಕೀನಿ, ಪೂರಾ ಅರ್ಧ ಅನ್ನ ಕುದ್ಬಿಟ್ಟದ ಈಗ.
ಏನ್ ಮಾಡ್ತಾವ?
ಕಲರ್ ಅಂತೂ ಹಾಕಿಬಿಟ್ಟಿನ್ರಿ ಈಗ, ತಾ ಕುದೀತದ ಅಂಥೇಳಿ. ಕಲರ್ ಅಂತೂ ಹಾಕೀನ್ರಿ ಈಗ ಕುದೀತದ ಅಂಥೇಳಿ. ಅದು ನೋಡ್ರಿ ಈಗ ಊಟಕ್ಕೆ ಕುಂತಾನ, ಟಿಫನ್ ಇಟ್ಕೊಂಡು ಕುಂತಾನ ಈಗ. ಟಿ ಎಲ್ಲರೂ ಟಿಫನ್ ತೊಗೊಂಡ್ ಕೂತಾರ ಕಟ್ಕೊಂಡು ಹೋಲಕ್ಕ ಉಳ್ಳಕ್ಕ. ಜಟ್ಟು ನಿಂದೆ ಟಿಫನಾ? ನೋಡಮ್ರಿ ಅನ್ನ ಆಗ್ಯದ, ಏನು ಮಾಡ್ಯದ. ಅನ್ನ ಅಂತೂ ಹಿಟ್ಟ ಭಾಳತ್ತೈತ, ಉಮ್ಮ ಉಂಗ್ ಇದಿರೈತ್ರಿ ಈಗ. ಹ್ಞೂ ಮಸ್ತಾಗ್ಯದ ಅನ್ನ ಅಂತೂ ನೋಡ್ರಿ, ಚಂದಾಗಿ ಉಮ್ಗೈದದ. ಈಗ ಎಲ್ಲರೂ ಊಟ ಮಾಡ್ತಾರೆ, ಈಗ ಹಾಕ್ಕೊಡ್ತೀನಿ. ನಮ್ಮ ಮೂರು ಮಂದಿ ಕುಂತಾರ ನೋಡ್ರಿ ಸಾಲಿಗೆ ಹೋಗೋ ಹುಡುಗರು ಈಗ ಊಟಕ್ಕ. ನೋಡು, ಊಟ ಮಾಡಿ ಜಟ್ಟು. ಜಟ್ಟು ಉಂಡಿದಿ? ಇನ್ನೂ ಉಂಡಿಲೇ?
ಹಾಯ್.
ಊಟ ಮಾಡಮ್ ಬರ್ರಿ.
ಊಟ ಮಾಡಂಬಲ್.
ಏನು ಉಳುತ್ತೀರಿ ಜಟ್ಟು? ಹಾಂ, ಪಾಡ್ಯದ ಬಾನ. ರೀ ನಮ್ಮ ಹುಡುಗರು ನಮ್ಮ ಮನ್ಯಾಗ ಹುಡುಗರು ಸಾಲಿಗೆ ಹೋಗೋ ಟಿಫನ್ ಅಂತೂ ಎಲ್ಲ ಹಾಕಿಟ್ಟಿನ್ರಿ ಈಗ ಸಾಲಿಗೆ, ಯಾಕಂದ್ರೆ ಅವ್ರು ಇನ್ನೂ ಊಟ ಮಾಡ್ಲಾಕತ್ತಾರ, ಇವತ್ತೊಂದು ಸ್ವಲ್ಪ ಲೇಟ್ ಆಗ್ಯದ ಅಂತೇಳಿ ಹಾಕಿಟ್ಟಿನಿ. ಇದು ಅಂತೂ ನಮ್ಮ ಎಲ್ಲೂನ್ ಟಿಫನ್ ರೀ ಇದು. ಇದು ಅಲ್ಲಿ ಅಂದು ನಿಂದು ಎಲ್ಲ ಇದು ಇದು ಎಲ್ಲೂನ್ ಟಿಫನ. ಇದು ಅಂತೂ ನಮ್ಮ ಜಟ್ಟುಂದು ಅದ ನೋಡ್ರಿ ಇದು ಟಿಫನ. ನಮ್ಮ ಜಟ್ಟುಗೆ ಮೊದಲು ಮಾಡಿ ಹಿಂಗೆ ಕಟ್ಟಿ ಕೊಡಬೇಕು. ಜಟ್ಟು ತಗೋ ನಿನ್ನ ಟಿಫನ್.
ಇದು ಒಂದು ಟಿಫನ್ ನಮ್ಮ ಗೌಡಂದ್ರಿ ಇದು. ಯಾಕಂದ್ರೆ ನಮ್ಮ ಗೌಡು ಊಟ ಮಾಡ್ಲಿಕ್ಕಂದ್ರೆ ಭಾಳ ಹಿಂದೆ ಮುಂದೆ ತೊಯ್ತಾನ್ರಿ, ಅದಕ್ಕಲ್ಲಿಗೆ ಅಷ್ಟು ತಳ್ಳಗನ ರೀ. ಇದು ಒಂದೇ ಟಿಫನ್ ಒಯ್ತಾನ್ರಿ ಅವ. ತೋರಿ ಇಟ್ಕೋರಿ ಬಾಸಿ ಗಿಡದಾಗ. ಇದು ಬಟನ್ ಹಾಕೋ ಎಲ್ಲು ಅಂತೂ ಕುದ್ದವ್ರಿಗೆ ಒಂದು ಸ್ವಲ್ಪ ಪಾಣಿ ಹೊಡಿತೀನಿ ಸಾರ.
ವಾಗದಕ್ಕೆ ದೊಡ್ಡ ಟೈಪ್ ಹಾಕೋದಿ ಇಲ್ಲ. ನಾನು ತಾಯಿ ಪಟ್ಟ ಹಾಕುತ್ತ ಪತ್ತ ನೀನು.
ಸಾಲಿಗಂತೂ ನಡ್ದಾರಿ ಎಲ್ಲ. ನಮ್ಮ ಬು ಜಟ್ಟು ಅಂತೂ ಒಂದು ಪೈತಾಪ್ ಹಾಕೊಂಡಾನ, ಒಂದು ಎರಡು ಬೂಟ್ ಇಲ್ಲಿಟ್ಟು ಒಳಗೆ ಹೋಗ್ಬಿಟ್ಟನ್ರಿ ಈಗ. ಹಾಂ, ಕಿಲಿ ಒಳಗೆ ನಮ್ಮ ಜಟ್ಟು ಬೆಲ್ಟ್ ಹಾಕೊಳಗತ್ತ ನೋಡ್ರಿ. ಹಾಕ್ಲೇನಪ್ಪ? ಬೇಡ. ಟೈ ಅದ ಅಲ್ಲಿ ಬ್ಯಾಗ್ನಾಗದ ಟೈ. ಪೈತಾಪ್ ಒಂದೇ ಜಟ್ಟು. ಚೆನ್ನಮ್ಮಕ್ಕ ಅಂತೂ ಫುಲ್ಲು ಮುಂಜಾನೆ ರೆಡಿ ಆಗಿಬಿಟ್ಟಾಳೆ ಇವತ್ತ.
ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗಷ್ಟ ಹೊಲಕ್ಕೆ ಬಂದಿದ್ದೆವು.
ಸ್ವಚ್ಛವ
ಇವತ್ತು ಏನಂದ್ರೆ ಒಂದು ಸ್ವಲ್ಪ ಜಮಿ ಬಿತ್ತೇವ್ರಿ ಹೊಲದಾಗ. ನಿನ್ನೆ ಗೋಧಿ ಬಿತ್ತಿದ್ದೆವು, ಇನ್ನೊಂದು ಸ್ವಲ್ಪ ಹೊಲ ಉಳ್ದಿತ್ತು. ಅದೇ ಇವತ್ತು ಜಮಿ ಹಾಕ್ಬೇಕಂತಲತ್ತಿ.
ಹೊಳಕ್ಕಾಗಲ್ಲದು. ಆಚೆಗಡೆ ಒಂದು ಸಾಲ ಬಾ ನೋಡ್ರಿ ಈ ಕಡೆ. ಸಾಕ್ ಬಿಡು, ಸಾಕ್ ಬಿಡು, ನಾವು ಐತಾ ಆ ಕಡೆ. ಹ್ಞೂ, ಸಾಕ ಸಾಕ್ತ ಕೈ ತಳಕ್ ಮಾಡಿ ಬಿಡು, ನಾ ಹಾಕ್ತತ.
ಹಿಡಿ.
ನಂಗೆ ಬರ್ಬೇಕಲ್ಲ ಮಾಮ.
ಮುಟ್ಗಿ ಹಿಡಿ, ಹಂಗ್ಯಾಕ ಉದುರ್ಗೈ ಮಾಡ್ತಿ? ಯಾ ಹಿಂಗೆ ಮುಟ್ಗಿಲೇ ಬಿಡು.
ಹಿಂಗ.
ಹಿಂಗೆ ತೋ ಮುಟ್ಗಿ ಆಗ್ಯಾ.
ಹ್ಞೂ.
ಹಿಂಗೆ ತೊಂದ್ಗ್ಯಾ. ಬಿಡು. ಹಾ ಏ ಹ್ಞೂ ಮಾಡ್ಬೇಡ. ಗಾಳಿ ಬಿಡ್ಕೊಂಡು ಬಿದ್ದು ಹೋದ್ಮೇಲೆ
ಏ ಇದು ನಾಯಿ ಹಾಲು ಹಾಕಿರಿ?
ಇಲ್ಲ ಇಲ್ಲ ನಾಯಿ ಇಲ್ಲ.
ಹಾಂ ಹಾಕ್ರಿ ಒಂದು ಸ್ವಲ್ಪ ಕೂತದ ನೋಡೋದು ಯಾಕೋ.
ರಾಜವ
ಹ್ಞೂ ಹ್ಞೂ ಪುರಾಣ ಕೋತಿ
ಪುರಾಣ ಕೋಲಿ ಹೋತ. ಹ್ಞೂ
ನೀನು ಹೋಗಿರಲ್ಲ?
ಇವತ್ತು ಅಂದ್ರೆ ಇವತ್ತು ಇವತ್ತು ತೊಡ್ಲ ಹಾಕ್ತಾರ. ನಾಳೆಗೆ ನಾಳೆಗೆ
ಹ್ಞೂ ಹ್ಞೂ
ಬಾಗಿಲು.
ಹೋರಿ ಮಾಮನಿ. ಈಗ ಸಂಜೆಗೆ ಟೈಮ್ ಎಷ್ಟಾಗ್ಯದ ಅಂದ್ರೆ ಏಳುವರೆ ಆಗ್ಯದ ರೀ. ಒಂದು ಸ್ವಲ್ಪ ಏನ್ರಿ ಅಡುಗೆ ಮಾಡ್ಬೇಕಲ್ಲತ್ತೀನಿ ರೀ ಸಂಜೆಗೆ. ಏನು ಮಾಡೋದಂದ್ರೆ ಒಂದು ಸ್ವಲ್ಪ ಹಿಟ್ಟು ಕಲ್ಸ್ಕೊಂಡು ಇಟ್ಕೊಂಡೀನಿ ರೀ ನಾ. ಒಂದು ಸ್ವಲ್ಪ ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಇದು ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಜೋಳದ ಹಿಟ್ಟು ಕಲ್ಸ್ಕೊಂಡು ಇಟ್ಕೊಂಡು ಇಟ್ಕೊಂಡೀನಿ ರೀ. ಒಂದು ಸ್ವಲ್ಪ ತಾಲಿಪಟ್ಟೆ ಮಾಡಂದಿದ್ರಿ ಇವತ್ತು. ಹಾಗಾಗಿ ಮನೆ ಖಾರ ಹಾಕಿ ಮಾಡಿದ್ರಿ. ಕ ಇವತ್ತು ಖಾರ ಹಾಕಂಗಿಲ್ಲ ರೀ, ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕಲ್ಲತ್ತೀನಿ ತಾಲಿಪಟ್ಟಕ್ಕೆ. ಹಿಟ್ಟಂತೂ ಕಲ್ಸ್ಕೊಂಡು ಇಟ್ಕೊಂಡೀನಿ ರೀ. ಒಂದು ಐದು ಒಂದು ಹತ್ತು ಹದಿನೈದು ನಿಮಿಷ ನೆನೀತದ ಅಂತೇಳಿ ಒಂದು ಸ್ವಲ್ಪ ಸೋಡಾ ಹಾಕಿದ್ದು ಅದಕ್ಕೆ. ಎಲ್ಲಿ ಹೋತ್ರಿ? ಇನ್ನ ಏನು ಇನ್ನ ಪುರಾಣ ಚಲೋ ಅಲ್ಲಿ.
ಹೋದ್ರ ಎಲ್ಲರೂ.
ನಮ್ಮ ಚೆನ್ನಮ್ಮ ನಮ್ಮ ಬೋರು ಅಂತೂ ಆಟ ಆಡ್ಲಾಕತ್ತಾರ್ರಿ. ಏ ಚೆನ್ನು,
ಹಾಯ್ ಹಾಯ್ ಬನ್ನಿ ಬನ್ನಿ.
ಎದಕ್ಕೆ ಬಾಂದ್ಯಪ್ಪು? ಎದಕ್ಕೆ ಬಾಂದಿ?
ಇಲ್ಲ, ಆ ಉಪ್ಪಿಟ್ಟು ತಿನ್ಲಿಕ್ರಿ.
ಉಪ್ಪಿಟ್ಟು ತಿನ್ಲಕ್ಕ?
ಹ್ಮ್
ಉಪ್ಪಿಟ್ಟು ಮಾಡಿದೇನ?
ಹ್ಮ್ ಹ್ಮ್
ಉಪ್ಪಿಟ್ಟು ಮಾಡಿದ? ಹ್ಞೂ. ಜಟ್ಟು ಅಂತೂ ಆಟ ಆಡ್ಲತ್ತನ್ರಿ. ಸುಮ್ ಕುಂದ್ರೆ ಬಡಿತದದು. ಹ್ಞೂ ಹೋರಿ. ಹಿಟ್ಟಂತೂ ನೆಂದದ್ರಿ. ಒಂದು ಹತ್ತು ನಿಮಿಷ ಬಿಟ್ಟಿದ್ದ ಮೆಣ್ಸಿನ್ಕಾಯಿ ಕುಟ್ಕೊಳತಕ್ಕ ಅಂತೇಳಿ. ಮೆಣ್ಸಿನ್ಕಾಯಿ ಭೀ ಕಲ್ಸಿನಿ. ಇದಕ್ಕೆ ಒಂದು ಸ್ವಲ್ಪ ಅಜವಾನ ಜೀರಿಗೆ ಎಲ್ಲ ಹಾಕೀನಿ.
ಬರ್ತಾರ. ಹ್ಮ್ ನಾ ಕಡ್ಡಿ.
ಇನ್ನೊಂದು ಕಟ್ಟಿಲ್ಲ ಕಣ್ಣು.
ಹ್ಮ್.
ಹ್ಯಾಂಗ ಕಟ್ಟಲ್ಲ ಈಗ.
ನಮ್ಮ ಜಟ್ಟುಗ ತಾಲಿಪಟ್ಟೆ ಅಂತೂ ಹಾಕೊಳ್ಳಕತ್ತೀನಿ ರೀ. ಒಂದು ಸ್ವಲ್ಪ ಸುತ್ತ ಎಣ್ಣೆ ಬಿಟ್ಟಿನಿ ಅದಕ್ಕೆ. ಈಗ ಮುಚ್ಚಿ ಬಿಡ್ತೀನಿ ಅದಕ್ಕೆ, ಚಂದಾಗಿ ಉಮ್ಗೈತದ.
ಎತ್ತು ಆಗೇತೇನು?
ನೋಡಮ್ರಿ ಈಗ ಚಂದಾಗಿ ಹ್ಞೂ
ಕಾಜುನವರು ಕೊಟ್ಟರು, ಬೇದವರು ಕೊಟ್ಟರು,
ಹ್ಮ್.
ಚಂದಾಗಿ ಕುದ್ದದ್ರಿ ಈಗ.
ಬೇದವರು.
ಯಾರು? ನಿಂದು.
ಇಲ್ಲ, ಹಾಕಿ ಹಾಕಿಲ್ಲ.
ಹೊಡಿತಾರಕ್ಕೆ ಸರ್.
ಹೊಲವ.
ಹ್ಮ್.
ಇದಕ್ಕೆ
ನೋಡವ.
ಹ್ಮ್.
ದೀಪ ಉಮ್ಮಕ್ ಬರ್ಲಿಲ್ಲ.
ನಮ್ಮ ಚೆನ್ನುಗಂತೂ ತಾಲಿಪಟ್ಟೆ ಮಾಡ್ಕೊಟ್ಟಿನಿ ರೀ. ಚೆನ್ನಮ್ಮಗ ಊಟ ಮಾಡಕತ್ತಾಳ. ಚಂದಾಗದ ಚೆನ್ನು? ಏನು ಸೂಪರ? ಏನು ಸೂಪರ?
ದೋಸೆ.
ದೋಸೆ ಯಾವವು?
ಹ್ಮ್ ತಾಲಿಪಟ.
ಹಾಂ. ಬ.
ಎಲ್ಲರೂ ಊಟ ಮಾಡೋ. ಬಾಯ್.